ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಎದುರಿಸ್ತಾ ಇರುವಂತಹ ಪ್ರಮುಖ ಎರಡು ಬಂಡಾಯಗಳು ಯಾವುದು ಅಂತ ಹೇಳಿದ್ರೆ, ಒಂದು ಬಾಗಲಕೋಟೆಯಲ್ಲಿ ವೀಣಾ ಕಾಶಪ್ಪನವರ್, ಜೊತೆಗೆ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ವಿನಯ್ ಕುಮಾರ್ ಕಡೆಯಿಂದ. ವಿನಯ್ ಕುಮಾರ್ ಅವರನ್ನ ಈಗಾಗಲೇ ಮುಖ್ಯಮಂತ್ರಿ siddaramaiah ಮತ್ತು ಡಿ.ಕೆ. ಶಿವಕುಮಾರ್ ಇಬ್ರು ಕೂಡ ಕರೆದು ಮಾತುಕತೆಯನ್ನ ನಡೆಸಿದ್ದಾರೆ. ಮುಖ್ಯಮಂತ್ರಿ siddaramaiah ನವರು ವಿನಯ್ ಕುಮಾರ್ ಅವರನ್ನು ಕರೆದು ಭರವಸೆಯನ್ನ ಕೊಟ್ಟಿದ್ದಾರೆ, ನಿನ್ನನ್ನ ಬೆಳೆಸ್ತೀವಿ ನಾವು, ಆತುರದ ನಿರ್ಧಾರವನ್ನ ಕೈಗೊಳ್ಳಬೇಡ, ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವಂತದ್ದು ಬೇಡ ಅಂತೇಳಿ. ಮುಖ್ಯಮಂತ್ರಿ siddaramaiah ನವರ ಜೊತೆಗೆ ವಿನಯ್ ಕುಮಾರ್ ಅವರ ಭೇಟಿಯ ಸಂದರ್ಭದಲ್ಲಿ ಕುರುಬ ಸಮುದಾಯದ ಪ್ರಮುಖ ಸ್ವಾಮೀಜಿ ಮತ್ತು ದಾವಣಗೆರೆ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ನ ಅಭ್ಯರ್ಥಿ ಪ್ರಭಾ ಮಲ್ಲಿಕಾರ್ಜುನ್ ಅವರ ಪತಿ SS Mallikarjun ಕೂಡ ಇದ್ರು. ಸೊ ಇವರ ಸಮ್ಮುಖದಲ್ಲಿ ವಿನಯ್ ಕುಮಾರ್ ಅವರ ಜೊತೆಗೆ siddaramaiah ನವರು ಸಂಧಾನ ಮಾತುಕತೆಯನ್ನು ನಡೆಸಿದರು. ಅದಾದ ಬಳಿಕ ವಿನಯ್ ಕುಮಾರ್ ಅವರು ಒಂದು ವಿಡಿಯೋ ಹೇಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. siddaramaiah ನವರು ಕರೆದು ನಮ್ಮನ್ನ ಸಂಧಾನ ಮಾಡಿದ್ದು ನಿಜ, ನಮ್ಮ ಜೊತೆಗೆ ಮಾತುಕತೆ ಮಾಡಿದ್ದು ನಿಜ, ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಬೇಡ ಅಂತ ಹೇಳಿದ್ದು ನಿಜ, ಆದ್ರೆ ಈ ಸಂಧಾನ ಮಾತುಕತೆಯ ಕಾರಣದಿಂದ ನಾನು ಪಕ್ಷೇತರನಾಗಿ ಸ್ಪರ್ಧೆ ಮಾಡಲ್ಲ ಅಂತೇಳಿ ಸುದ್ದಿಯನ್ನ ಹಬ್ಬಿಸುವಂತದ್ದು ಬೇಡ. ನಾನು siddaramaiah ನವರಿಗೆ ಹೇಳಿದ್ದೀನಿ, ಒಂದು ವೇಳೆ ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡಿದ್ರೆ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ನಾನು ಗೆಲ್ಲುವಂತಹ, ನಾನು ಜಯ ಗಳಿಸುವಂತಹ ಸಾಧ್ಯತೆ ಹೆಚ್ಚಿದೆ. ನಾನು ಸಾರ್ವಜನಿಕರ ಅಭಿಪ್ರಾಯವನ್ನು ಪಡೆದು, ಜನರ ಅಭಿಪ್ರಾಯವನ್ನು ಪಡೆದು ಅಂತಿಮ ನಿರ್ಧಾರವನ್ನು ಕೈಗೊಳ್ತೀನಿ ಅಂತೇಳಿ ವಿನಯ್ ಕುಮಾರ್ ಅವರು siddaramaiah ನವರ ಭೇಟಿಯ ಬಳಿಕ ಹೇಳಿರುವಂತದ್ದು. ಸೊ ಸೈಲೆಂಟ್ ವಿನಯ್ ಕುಮಾರ್ ಅವರು ಸೈಲೆಂಟ್ ಆಗಿಲ್ಲ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂಶ ಏನು ಅಂತ ಹೇಳಿದ್ರೆ, ದಾವಣಗೆರೆ ಲೋಕಸಭಾ ಕ್ಷೇತ್ರಕ್ಕೆ ಚುನಾವಣೆ ನಡೀತಾ ಇರುವಂತದ್ದು ಎರಡನೇ ಹಂತದಲ್ಲಿ. ಎರಡನೇ ಹಂತದಲ್ಲಿ ಅಂತ ಹೇಳಿದ್ರೆ ಏಪ್ರಿಲ್ 12ನೇ ತಾರೀಕು ಎರಡನೇ ಹಂತದ ಏನು ಲೋಕಸಭಾ ಚುನಾವಣೆ ಇದೆ ಕರ್ನಾಟಕದಲ್ಲಿ, ಅದಕ್ಕೆ ಗೆಜೆಟ್ ನೋಟಿಫಿಕೇಶನ್ ಆಗುತ್ತೆ. 19ನೇ ತಾರೀಕಿನವರೆಗೆ, ಏಪ್ರಿಲ್ 19ನೇ ತಾರೀಕಿನವರೆಗೆ ನಾಮಪತ್ರ ಸಲ್ಲಿಕೆ ಮಾಡಲಿಕ್ಕೆ ಅವಕಾಶ ಇದೆ. ನಾಮಪತ್ರ ವಾಪಸ್ ಪಡೀಲಿಕ್ಕೆ ಏಪ್ರಿಲ್ 22ನೇ ತಾರೀಕು ಕೊನೆಯ ದಿನ. ಅಂದ್ರೆ ಇನ್ನೂ ಟೈಮ್ ಇದೆ, ಇನ್ನೂ 10 ದಿನ, ಕನಿಷ್ಠ 10 ದಿನ ಇದೆ ಸೈಲೆಂಟ್ ವಿನಯ್ ಕುಮಾರ್ ಅವರ ಬಳಿ. ಕ್ಷೇತ್ರದ ಚಿತ್ರಣವನ್ನೇ ಅದಲು ಬದಲು ಮಾಡಿಬಿಡುವಷ್ಟು ಸಮಯ ಇನ್ನೂ ಇದೆ. So very important decision. Vinay Kumar ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನು ಪಕ್ಷೇತರನಾಗಿ ಸ್ಪರ್ಧೆ ಮಾಡುವ ನಿರ್ಧಾರದಿಂದ ವಾಪಸ್ ಬಂದಿದ್ದೀನಿ ಅಂತ ಅರ್ಥ ಅಲ್ಲ siddaramaiah ನವರನ್ನ ಭೇಟಿಯಾದ ಮಾತ್ರಕ್ಕೆ ಅಂತ ಹೇಳಿ. ಸೊ ಅವರು ಕ್ಷೇತ್ರದ ಜನರ ಅಭಿಪ್ರಾಯವನ್ನು ಪಡೆದು 2-3 ದಿನದಲ್ಲಿ ಅಂತಿಮ ನಿರ್ಧಾರವನ್ನು ಕೈಗೊಳ್ಳುವಂತಹ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಸೊ ಇರುವಂತಹ ಮಾಹಿತಿಯ ಪ್ರಕಾರ ಅವರು ಹೋದ ಕಡೆಯಲ್ಲೆಲ್ಲ ಅವರಿಗೆ ಸಿಗ್ತಾ ಇರುವಂತಹ ಬೆಂಬಲ ಏನು ಅಂತ ಹೇಳಿದ್ರೆ, ನೀವು ಪಕ್ಷೇತರರಾಗಿಯೇ ಸ್ಪರ್ಧೆ ಮಾಡಿ ನೀವು ಗೆಲ್ತೀರಿ ಅಂತೇಳಿ. ಸೊ ಹಾಗಿದ್ದ ಮೇಲೆ ಈ ಒಂದೋ siddaramaiah ನವರು ಸಂಧಾನ ಮಾಡಿದ್ದಾಗ್ಯೂ ಕೂಡ ವಿನಯ್ ಸೈಲೆಂಟ್ ಆಗುವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಇಬ್ಬರ ಜಗಳದಲ್ಲಿ ಮೂರನೆಯವರಿಗೆ ಲಾಭ ಆದರೂ ಆಗಬಹುದು ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ.